10ರಿಂದ 15 HP ಒಂದೇ ಸ್ಟಾರ್ಟ್ರ್ ಇದು.
ನಮ್ಮ ನೀರುದು.
ಹೌದೌದು, ಬೇರೆ ಥರ 10 HPಗೆ ಒಂದು, 12.5ಗೆ ಒಂದು, 15ಗೆ ಒಂದಿಲ್ಲ.
ಹಾಂ
ನಿಮ್ಮದು ಬೇರೆ ಕಡೆ ಏನು ಪ್ಯಾನಲ್ ಬೋರ್ಡ್ ಸ್ಟಾರ್ಟ್ರ್ ತೊಗೊಳ್ತೀರಾ, ಆ ಸ್ಟಾರ್ಟ್ರು ಅದಕ್ಕಿಂತ 1ರಿಂದ 2 ಸಾವಿರ ರೇಟ್ ನಮ್ಮ ಹತ್ರ ಕಮ್ಮಿ ಇರುತ್ತೆ.
ಹಾಂ,
ಎಲ್ಲ ಬ್ರ್ಯಾಂಡೆಡೇ ಯೂಸ್ ಮಾಡ್ತೀವಿ. ಆಟೋ ಸ್ಟಾರ್ಟ್ರು, ಪ್ರಿವೆಂಡ್ರು ಎಲ್ಲ ಇದೆ ನೋಡಿ ನಾವು.
ಆಟೋ ಸ್ಟಾರ್ಟ್ರು.
ಇದು MCB ನಾವೆಲ್ಲ ಬ್ರಾಂಡೆಡ್ ಹ್ಯಾವೆಲ್ಸ್ ಬ್ರ್ಯಾಂಡೇ ಯೂಸ್ ಮಾಡ್ತಾ ಇದ್ವಿ, ಯಾವುದು ಲೋಕಲ್ ಯೂಸ್ ಮಾಡ್ತಾ ಇಲ್ಲ.
ಹಾಂ ಸರ್.
ಕೇಬಲ್ ಆದರೂ ಇದು ಯೂನಿವಿನ್ ಕೇಬಲ್ ಅಂತೀವಿ. ಮಾಮೂಲಿ ಕಾಪರ್ ಕೇಬಲ್ಗಿಂತ ಕಂಡಕ್ಟಿವಿಟಿ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ
ಯಾವುದು ಕೇಬಲ್ಲು ನಾವು ಡೈರೆಕ್ಟಾಗಿ ಕನೆಕ್ಟ್ ಮಾಡಲ್ಲ, ಎಲ್ಲದಕ್ಕೂ ಲಕ್ಸ್ ಹಾಕ್ಬಿಟ್ಟೆ ಕನೆಕ್ಟ್ ಮಾಡ್ತಾ ಇದ್ವಿ.
ಹಾಂ ಹಾಂ,
ಗಂಗಾ ಕಲ್ಯಾಣ ಯೋಜನೆ ಯಾವುದಕ್ಕೆ ನೀವು ಕೊಡ್ಬೇಕಾದ್ರೆ ಇದು ಕಂಪಲ್ಸರಿ.
ಹೌದಾ ಸರ್?
ಏನಕ್ಕೆ ಅಂದರೆ ಇದು ಪವರ್ ನಿಮಗೆ ಫ್ಲಕ್ಚುಯೇಷನ್ಸ್ ಏನಿರುತ್ತೋ ಲಾಸ್ ಆಫ್ ಕರೆಂಟನ್ನು ಅದನ್ನು ಮ್ಯಾನೇಜ್ ಮಾಡೋಕ್ಕೋಸ್ಕರ 100% ಕೆಪಾಸಿಟರ್ ನಾವು ಕೊಡಲೇಬೇಕು.
ಹಾಂ ಹಾಂ
ಈಗ ಒಂದೇ ಕಡೆ ಅವ್ರದ್ದು 5ರಿಂದ 6 ಸ್ಟಾರ್ಟರ್ ಇದ್ದಾಗೂ ಇಂಡಸ್ಟ್ರಿ ಟೈಪಲ್ಲಿ ಅವ್ರಿಗೂ ಮಾಡ್ಕೊಡ್ಬೋದು.
ಹಾಂ ಹಾಂ
ಡಿಪೆಂಡ್ ಅಪಾನ್ the customer, ಅವ್ರು ಏನು ರಿಕ್ವೈರ್ಮೆಂಟ್ ಇರುತ್ತೆ ಅದಕ್ಕೆ ನಾವು ಮಾಡ್ಬೋದು.
ಹಾಂ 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 ಹಾಂ.
ಇದೆಲ್ಲ ಟೋಟಲ್ ನಿಮಗೆ ಇಷ್ಟು ಮೂರನ್ನೂ ಕೂಡ ನಿಮ್ಗೆ ಆಫರ್ ರೇಟಲ್ಲಿ ಅಂದರೆ 11,500 ರೂಪಾಯಲ್ಲಿ ಕೊಡ್ತಾ ಇದ್ದೀವಿ ಸರ್.
ವಾರಂಟಿ ಎಷ್ಟು ಸರ್?
ಒಂದು ವರ್ಷ ನೀವು ಸ್ಟಾರ್ಟ್ರಲ್ಲಿ ಏನೇ ಆದ್ರೂ ಹೊಸ ಪೀಸ್ ಕೊಡ್ತೀನಿ, ಅದ್ರ ಬಗ್ಗೆ ನಿಮಗೆ ಡೌಟೇ ಬೇಡ.
ಹಾಂ
ನೀವು ಹಳೆ ಸ್ಟಾರ್ಟ್ರ್ ತೊಗೊಂಬನ್ನಿ, ಇಡೀ ಹೊಸ ಸ್ಟಾರ್ಟ್ರ್ ತೊಗೊಂಡು ಹೋಗ್ಬೋದು.
ಸರ್ ನಮಸ್ಕಾರ.
ಸರ್ ನಮಸ್ಕಾರ, ನಮ್ಮ ನೀರು MOTOR ಅಂಗಡಿಯಿಂದ ತಿಮ್ಮೇಗೌಡ ಅಂತ.
ಹಾಂ,
ನೀವು ಆಲ್ರೆಡಿ ಸಾಕಷ್ಟು ವೀಡಿಯೋ ಮಾಡಿದ್ದೀರಾ, ಎಲ್ಲ ನಿಮ್ಮ ಕಡೆ ಮಾಡಿರೋ ನೋಡ್ಕೊ ಬಂದಿರೋ ವೀಡಿಯೋ ಜನಗಳು ಏನು ಹೇಳ್ತಿದ್ದಾರೆ, ಸರ್ ನೀವೇ ಸ್ಟಾರ್ಟರ್ ಮಾಡ್ತಾ ಇದ್ದೀರಂತೆ, ಏನು ರೇಟ್ ಸರ್, ಯಾವ ಥರ ಸಿಗುತ್ತೆ ಅಂತ ಕೇಳ್ತಾ ಇದ್ದಾರೆ.
ಹೌದು. ಹಾಂ,
ನೀವು ಯಾವ ಥರ ಇದೆ ಸರ್ ಫ್ಯಾಕ್ಟ್ರಿ ತೋರಿಸಿ ಅಂತ ಒಂದು 3-4 ಜನ ಬಂದವ್ರು ಕೇಳಿದ್ರು.
ಹೌದು. ಹಾಂ,
ಹಾಗಾಗಿ ನಾನು ನಿಮ್ಮನ್ನ ಕರೆಸಿದ್ದೀನಿ. ಈಗ ನೋಡಿ ನಮ್ಮ ಸ್ಟಾರ್ಟರ್ಗಳು ಏನೇನಿದೆ, ಯಾವ್ಯಾವ ಥರ ಇದೆ ಪ್ರತಿಯೊಂದು ಕೂಡ ನಿಮಗೆ ತೋರಿಸ್ತೀನಿ.
ಓಕೆ. ಹಾಂ, ಓಕೆ.
ಆಮೇಲೆ ಎಲ್ಲರಿಗಿಂತ ಕಮ್ಮಿ ಬಜೆಟಲ್ಲಿ ನಾನು ನಮ್ಮ ಸ್ಟಾರ್ಟ್ರು ಬಾಕ್ಸು ಎಲ್ಲ ಕೊಡ್ತೀವಿ.
ಹಾಂ ಹಾಂ
ಆಮೇಲೆ ಹೇಗೆ ಮಾಡ್ತೀವಿ ಅಂತ ಕೂಡ ನಿಮಗೆ ನಾನು ಕ್ಲಾರಿಫಿಕೇಷನ್ ಕೊಡ್ತೀನಿ. ಟೋಟಲಾಗಿ ಏನೇನು ಬೇಕು, ಯಾವ್ಯಾವ ಥರ ನಮ್ಮಲ್ಲಿ ಕೆಲಸ ನಡೀತದೆ ನಮ್ಮ ಫ್ಯಾಕ್ಟ್ರಿನಲ್ಲಿ ಅಂತ ಹೇಳಿ ಕೊಡ್ತೀನಿ.
ಹಾಂ
ಬನ್ನಿ ನೀವು ಸ್ಟಾರ್ಟ್ರ್ ಒಂದು ಉದಾಹರಣೆಗೆ 10ರಿಂದ 15 HP ಒಂದೇ ಸ್ಟಾರ್ಟ್ರ್ ಇದು.
ಹಾಂ, ನಮ್ಮ ನೀರುದು.
ಹೌದೌದು, ಬೇರೆ ಥರ 10 HPಗೆ ಒಂದು, 12.5ಗೆ ಒಂದು, 15ಗೆ ಒಂದಿಲ್ಲ.
ಹಾಂ,
10ರಿಂದ 15 HPವರೆಗೂ ಒಂದೇ ಬರುತ್ತೆ.
ಒಂದೇ ಸ್ಟಾರ್ಟು.
ಹೌದು, 3ರಿಂದ 7.5 HPವರೆಗೂ ಒಂದೇ ಬರುತ್ತೆ.
ಓಕೆ.
ನಾವೀಗ ಸದ್ಯಕ್ಕೆ 15 HPವರೆಗೂ ಸ್ಟಾರ್ಟರ್ ರೆಡಿ ಮಾಡ್ತಾ ಇದ್ದೀವಿ.
ಹಾಂ,
ಜನ ಜಾಸ್ತಿ ತಗೊಳ್ಳೋದೇ 7 HP, 10 HP, 12.5, 15.
Okay.
ಹಾಗಾಗಿ ಎರಡೇ ಸ್ಟಾರ್ಟ್ರಲ್ಲಿ ಎಲ್ಲ ಮೋಟ್ರುಗಳು ಆನ್ ಆಗಬೇಕು ಎಲ್ಲ ಥರದ್ದು.
ಹೌದು.
ಈಗ ನೋಡಿ ನಾವು ಇದೆಲ್ಲ ಬಾಕ್ಸ್ ಮಾಡ್ತಾ ಇದ್ದೀವಿ.
ಹಾಂ
ಕೆಲವರು ಚಿಕ್ಕದು ಬೇಕು ಅಂತಾರೆ, ಗೌರ್ಮೆಂಟ್ ಪ್ರಾಜೆಕ್ಟ್ಗೆ ಈ ಥರ ಬಾಕ್ಸ್ ಬೇಕು ಅಂತ ಹೇಳ್ತಾರೆ.
ಹಾಂ,
ಈಗ ಚಿಕ್ಕದಿದೆ ನೋಡಿ, ಕಾಲು ಚಿಕ್ಕದಿದೆ
ಹೌದು, ಹೈಟ್ ಚಿಕ್ಕದಿದೆ.
ಇದು. ಇದು ಕಾಲು ಚಿಕ್ಕದಿದೆ, ಇದು ಗೌರ್ಮೆಂಟ್ ಪ್ರಾಜೆಕ್ಟ್ಗೆ ಹೋಗುತ್ತೆ.
ಹಾಂ, ಓಕೆ.
ನೆಕ್ಸ್ಟ್ ಬಂದು ಈ ಬನ್ನಿ ಇಲ್ಲಿ ತೋರಿಸಿ, ಅಲ್ಲಿ ಕಾಲೆಲ್ಲ ದೊಡ್ಡದಿದೆ ನೋಡಿ.
ಹಾಂ
ಇದೆಲ್ಲ ಬಂದು ನಮ್ಮ ರೈತರಿಗೆ ಕೊಡೋದು. ಇದಕ್ಕೆಲ್ಲ ಬಾಕ್ಸ್ ಎಲ್ಲ ಟೋಟಲ್ ಪೌಡ್ರ್ ಕೋಟೆಡ್ ಇರುತ್ತೆ ಸರ್. ಬೇರೆಯವರೆಲ್ಲ ಪೇಂಟ್ ಮಾಡ್ತಾರೆ, ನಾವು ಪೌಡ್ರ್ ಕೋಟೆಡ್ ಕೊಡ್ತೀವಿ.
ಹಾಂ ಹಾಂ,
ಮತ್ತು ಒಳಗಡೆ ಐಲಮ್ ಕೂಡ ಶೀಟ್ ಕೂಡ ಹಾಕಿರ್ತೀವಿ. ಇದು ಬಾಕ್ಸ್ ಆಗಿದೆ, ಇನ್ನೂ ಫಿನಿಶ್ ಆಗಿಲ್ಲ.
ಹೌದು.
ಇದ್ರ ಜೊತೆಗೆ ಒಂದು ಐಲಮ್ ಶೀಟ್, ಈ ಕಡೆ ಒಂದು, ಈ ಕಡೆ ಒಂದು.
ಹಾಂ ಹಾಂ,
ಇಲ್ಲಿ ಫ್ಯೂಸ್ ಹಾಕ್ತಿದ್ವಿ, ಇಲ್ಲಿ ಸ್ಟಾರ್ಟರ್ ಬಾಕ್ಸ್ನ ನಾವು ಫಿಕ್ಸೆಡ್ ಮಾಡೇ ಕೊಡ್ತೀವಿ.
ಓಕೆ.
ಈಗೆಲ್ಲ ರೆಡಿ ಮಾಡ್ತಾ ಇದ್ದೀವಿ.
ಹಾಂ,
ಮತ್ತು ಇದು ಗಾಳಿ ಹೋಗೋದಕ್ಕೆ ಗಾಳಿ ಆಡೋದಕ್ಕೆ ಇದು ಹೋಲ್.
Okay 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 sir.
ಹಾಂ, ಈಗ ನಾವೇ ರೆಡಿ ಮಾಡಿಸ್ತಿದ್ದೀವಲ್ಲ, ಇದನ್ನು ತಗೊಂಡೋಗಿ ಮತ್ತೆ ಇನ್ನೊಂದು ಸಲ ಪೌಡ್ರ್ ಕೋಟೆಡ್ ಮಾಡಿ ಫಿಕ್ಸ್ ಮಾಡಿ ಸುತ್ತ ಕವರು ಪ್ಲಾಸ್ಟಿಕ್ ಕವರೆಲ್ಲ ಹಾಕಿ ಕ್ಲೋಸ್ ಮಾಡಿ ಡ್ಯಾಮೇಜ್ ಆಗ್ದಂಗೆ ನಾವು ಇಟ್ಕೊಂಡಿರ್ತೀವಿ.
ಹಾಂ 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 ಓಕೆ
ಬೇಕಾದರೆ ನೋಡಿ, ನಮ್ಮ ಇವರು ಇಂಜಿನಿಯರ್ ಒಬ್ಬರು, ಟೆಕ್ನಿಷಿಯನ್ ಒಬ್ಬರು ಈಗೆಲ್ಲ ಪ್ಯಾನಲ್ ಬೋರ್ಡ್ನ ಚೆಕಿಂಗ್ ಮಾಡ್ತಾ ಇದ್ದಾರೆ.
ಓಕೆ ಹಾಂ ಓಕೆ ಹಾಂ ಒಟ್ಟಿಗೆ ರೈತರಿಗೆ ಏನು ಪ್ರಾಬ್ಲಮ್ ಬರಬಾರ್ದು.
ಕ್ವಾಲಿಟಿ ಹೇಗಿದೆ, ಯಾವ ಥರ ವರ್ಕ್ ಆಗುತ್ತೆ ಅಂತ. ಏನು ಬರಲ್ಲ ಸರ್. ಆ ಥರ ಏನೇ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದರೂ ಒಂದು ವರ್ಷದಲ್ಲಿ ಒಂದು ಸಲ ಹೊಸದು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀವಿ ನಾವು.
ಹಾಂ ಹಾಂ
ಯಾರಿಗೂ ತೊಂದರೆ ಆಗಬಾರ್ದು.
ಸೊ ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದ್ರಿಂದ ನಿಮಗೆ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಗ್ಯಾರಂಟಿ.
100% ನಾವೇ ಮಾಡ್ಕೊಡ್ತೀವಿ.
ಹಾಂ
ನಮ್ಮದು ನೋಡಿ 3 ಫ್ಲೋರ್ ಬಿಲ್ಡಿಂಗ್ ಇದೆ, 3 ಫ್ಲೋರ್ ರೆಂಟಿಗೆ ತೊಗೊಂಡಿದ್ದೀವಿ.
ಹಾಂ ಹಾಂ
ಈಗ ಆಲ್ರೆಡಿ ಎಲ್ಲ ಕಡೆಯಿಂದ ಕೆಲಸ ನಡೀತಿದೆ. ಒಂದು ಫ್ಲೋರಲ್ಲಿ ಕಟಿಂಗ್ ನಡೀತಾ ಇದೆ, ಒಂದು ಫ್ಲೋರಲ್ಲಿ ಈ ಥರ ಇಂಜಿನಿಯರ್ ಪ್ಯಾನಲ್ ಬೋರ್ಡ್ ರೆಡಿ ಮಾಡ್ತಿದ್ದಾರೆ, ಈ ಥರ ಬಾಕ್ಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ
ಈ ಥರ ಡೈಲಿ ನಮ್ಮ ಹತ್ರ 3 ರಿಂದ 5 ಇವಾಗ ರಿಕ್ವೈರ್ಮೆಂಟ್ ಇದೆ.
ಹಾಂ
ಹಂಗಾಗಿ ಯಾಕೆ ಅವ್ರ ಹತ್ರ ಇವ್ರ ಹತ್ರ ಕೊಡಬೇಕು ಅಂತ ಹೇಳಿ ನಾವೇ ರೆಡಿ ಮಾಡಿಸ್ತಾ ಇದ್ದೀವಿ.
ಓಕೆ
ಸೆಕೆಂಡ್ ಪಾಯಿಂಟು, ನಾವೇ ರೆಡಿ ಮಾಡೋದ್ರಿಂದ ನಮ್ಗೆ ಒಳ್ಳೆ ಗೇಜ್ ಹಾಕ್ತೀವಿ.
ಹೌದೌದೌದು.
ಈ ಗೇಜ್ ಯಾರು ಕೊಡಲ್ಲ ನೋಡಿ. ಈ ಬಾಕ್ಸ್ ಎಲ್ಲ ಒಂದು 25 kgವರೆಗೂ ತೂಕ ಬರುತ್ತೆ.
25 kgವರೆಗೂ.
ಹೌದು, ಟೋಟಲ್ ಬಾಕ್ಸ್ ಇದು.
ಹಾಂ ಹಾಂ
ಆಮೇಲೆ ಇದು ಬೇರೆ ಥರ ನಟ್ಟು ಬೋಲ್ಟ್ ಸಿಸ್ಟಮ್ ಇಲ್ಲ, ನಾವೇ ಇದು ಡೈರೆಕ್ಟ್ ವೆಲ್ಡಿಂಗು, ಯಾರು ಮುರ್ದಾಕೋ ಥರ ಕಿತ್ಕೊಂಡು ಹೋಗೋ ಥರ ಇರೋದಿಲ್ಲ ಆ ಥರ.
ಓಕೆ. ಹಾಂ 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 ಹಾಂ
ಹಾಗಾಗಿ ಈ ಥರ ನಾವು ಸ್ಟ್ರಾಂಗ್ ಆಗಿರಲಿ ಅಂತ ಮಾಡ್ತಾ ಇದ್ದೀವಿ.
ಓಕೆ.
ಅವ್ರಿಗೆ ರಿಕ್ವೈರ್ಮೆಂಟ್ ಮೇಯ್ನ್ ರೈತರಿಗೆ ಏನು ಬೇಕಾರದು ಚೆನ್ನಾಗಿರೋದು ಬೇಕು.
ಹ್ಞೂ ಈಗ ರೈತರು ಏನಾದರೂ ಕೇಳ್ಬಿಟ್ಟು ನಮಗೆ ಈ ಥರ ಇಷ್ಟು ಅಡಿ ಇಷ್ಟು ಲೆಂತ್ ಬೇಕು ಹಿಂಗೆಲ್ಲ ಕೇಳಿದ್ರೆ ಅವ್ರು ಹೆಂಗೆ ಕೇಳ್ತಾರೆ ಹಂಗೆ ಮಾಡೋಕ್ಕಾಗತ್ತಾ?
ಹಂಗಾಗಿ ಎಲ್ಲ ಥರದ್ದು ಕೊಡ್ತೀವಿ. ನಮ್ಗೆ ಇನ್ನೂ ಗೇಜ್ ಜಾಸ್ತಿ ಬೇಕು ಅಂದರೂ ಕೊಡ್ತೀವಿ. ಕಮ್ಮಿ ಅಂತ ಯಾರು ಕೇಳಲ್ಲ ಸರ್, ಚೆನ್ನಾಗಿರೋದು ಬೇಕು, 1,000 ಜಾಸ್ತಿ ಆಗಲಿ ಚೆನ್ನಾಗಿರೋದು ಕೊಡಿ ಅಂತ ಕೇಳ್ತಾರೆ.
ಯಾವ ಥರ? ಹಾಂ ಹಾಂ ಓಕೆ ಓಕೆ
ಹಂಗಾಗಿ ಚೆನ್ನಾಗಿರೋದು ಕೊಡ್ತೀವಿ ನಾವು. ಓಕೆ, ಬೇರೆ ಯಾರು ಏನು ಅವ್ರಿಗೆ ರಿಕ್ವೈರ್ಮೆಂಟ್ ಏನಿದೆ, ಕೆಲವರು ಸಣ್ಣ ಬಾಕ್ಸ್ ಬೇಕು ಅಂತಾರೆ, ಕೆಲವರು ದೊಡ್ಡ ಬಾಕ್ಸ್ ಬೇಕು ಅಂತಾರೆ, ಅದನ್ನು ಕೂಡ ಮಾಡ್ಕೊಡ್ತೀವಿ. 18 ಗೇಜು, 20 ಗೇಜು ಈ ಥರ ಎಲ್ಲ ಕೇಳ್ತಾರೆ.
ಹಾಂ ಹಾಂ
ಅವ್ರು ಯಾವ ಗೇಜಲ್ಲಿ ಕೇಳ್ತಾರೆ ಆ ಗೇಜಲ್ಲಿ ನಾವು ಮಾಡ್ಕೊಡ್ತೀವಿ.
ಓಕೆ.
ಬೇಕಾದ್ರೆ ನಮ್ಮದು ಒಂದೇ ಬಾಕ್ಸಲ್ಲಿ ಒಂದೇ ನಮಗೆ 3 ಸ್ಟಾರ್ಟ್ರ್ ಇದೆ, 3 ಸ್ಟಾರ್ಟ್ರನ್ನು ಆನ್ ಮಾಡಿಕೊಡ್ಬೇಕು, ಒಂದೇ ಪ್ಯಾನಲ್ ಬೇಕು ಅಂದರೆ ನಾವು ಅದನ್ನು ಕೂಡ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಹಾಂ ಹಾಂ
ಹಾಂ, ಒಂದೇ ಬಾಕ್ಸ್ ಒಳಗಡೆ 3 starter at a time on ಆಗಬೇಕು, ಆ ಥರದ್ದು ಕೂಡ ಮಾಡ್ಕೊಡ್ತೀನಿ ಸರ್.
At A time. ಓಕೆ.
ಈಗ ನೋಡಿದ್ರಲ್ಲ ನೀವು ಎಲ್ಲನೂ ಕೂಡ ಇದೆಲ್ಲ ನಾವು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು, ಇಲ್ಲೇ ಕೂಡ ನಾವು ರೈತರಿಗೆ ಡೈರೆಕ್ಟ್ ತಲುಪಿಸ್ಬೇಕು ಅಂತ.
ಹಾಂ ಓಕೆ. ಹಾಂ
ನಿಮ್ಮದು ಬೇರೆ ಕಡೆ ಏನು ಪ್ಯಾನಲ್ ಬೋರ್ಡ್ ಸ್ಟಾರ್ಟ್ರ್ ತೊಗೊಳ್ತೀರಾ, ಆ ಸ್ಟಾರ್ಟ್ರು ಅದಕ್ಕಿಂತ 1,000 ರಿಂದ 2,000 ರೇಟ್ ನಮ್ಮ ಹತ್ರ ಕಮ್ಮಿ ಇರುತ್ತೆ.
ಹಾಂ
ನೋಡಿ, ಎಲ್ಲ ನಾವೇ ಮಾಡೋದ್ರಿಂದ ಇದೆಲ್ಲ ನಿಮ್ಗೆ ಆಲ್ರೆಡಿ ವೀಡಿಯೋದಲ್ಲಿ ತೋರಿಸಿದ್ದೀನಿ.
ಹಾಂ ಹೌದು ಹೌದು ಸರ್.
ಇದೆಲ್ಲ ಎಕ್ಸ್ಟ್ರಾ ಕೆಪಾಸಿಟ್ರು ಅಂತ, ಮೋಟ್ರು ಸುಟ್ಟೋಗದೆ ಇರೋ ಥರ, ಲೈನ್ಗೇನು ತೊಂದರೆ, ಲೈನ್ ಕರೆಂಟು ವೇರಿಯೇಷನ್ ಆಗೋದ್ರಿಂದ ಏನೂ ಪ್ರಾಬ್ಲಮ್ ಆಗದೇ ಇರಲಿ ಅಂತ ಹೇಳಿ ಇದೊಂದು ಕೆಪಾಸಿಟ್ರು ಮಾಡಿಸಿದ್ದೀವಿ.
ಹೌದು ಸರ್. ಹಾಂ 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 ಓಕೆ.
ಮಾಮೂಲಿ MCB ನಿಮಗೆಲ್ಲ ಗೊತ್ತಿರ್ತದೆ, ಇದು 63 ವೋಲ್ಟ್ಸು ಫ್ಯೂಸ್ ಅದು.
ಹೌದು ಸರ್. ಫೀಸು. ಓಕೆ.
ಆಮೇಲೆ ಈ ಫ್ಯೂಸಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ, ಒಂದು ಎಲ್ಲರೂ ಇದನ್ನ ಹಾಕ್ತಾರೆ,
ಹಾಂ
Okay sir.
ಇದು ಬಂದು ಏನಿದೆ ಕಾಪರ್, ಇದು ಬೇರೆಯವರೆಲ್ಲ ಇದಾಕ್ತಾರೆ, ಯಾವುದು ಸ್ಟೀಲ್ ಹಾಕ್ತಾರೆ.
ಕಾಪರು. ಹಾಂ, ಸ್ಟೀಲ್ ಹಾಕ್ತಾರೆ.
ಹೌದು, ಇದು ನಾವು ಕಾಪರ್ ಚೆನ್ನಾಗಿರುತ್ತೆ ಸರ್.
ಸರ್, ಕಾಪರ್ ಹಾಕಿದ್ರೆ ಲೈಫ್ ಹೆಂಗೆ ಸರ್, ಚೆನ್ನಾಗಿ ಬರುತ್ತಾ?
ಮೇನು ಮೋಟ್ರಿಗೆ ಇದು ಬೇಕು, ಏನು ಹೇಳಿ, ಕರೆಂಟ್ ಬೇಕು.
ಕಾಪರ್. ಹಾಂ
ಕಾಪರ್ಲಿಂದ ಆದರೆ ಡೈರೆಕ್ಟ್ ಸಿಗುತ್ತೆ. ಹಾಂ, ಹಂಗಾಗಿ ನಾವು ಕಾಪರ್ನ ಯೂಸ್ ಮಾಡ್ತೀವಿ.
ಹಾಂ ಹಾಂ ಹಾಂ. ಸ್ಟೀಲ್ಗಿಂತ ಕಾಪರ್ ಚೆನ್ನಾಗಿ ಬಾಳಿಕೆ ಬರುತ್ತೆ.
ಹೌದು, ಕಾಪರ್ ಚೆನ್ನಾಗಿರ್ತದೆ, ಕರೆಂಟು ಚೆನ್ನಾಗೇ ಪಾಸ್ ಆಗುತ್ತೆ, ಹಾಗಾಗಿ ನಾವು ಯೂಸ್ ಮಾಡ್ತೀವಿ.
ಹಾಂ, ಪಾಸ್ ಆಗುತ್ತೆ. ಹಾಂ, ಓಕೆ.
ಬೇಕಾದ್ರೆ ಇನ್ನೂ ಹೆಚ್ಚಿಗೆ ನೋಡಿ, ಸ್ಟಾರ್ಟ್ರ್ ನೋಡಿ ನಮ್ಮದು 10 HPನಲ್ಲೆಲ್ಲ ಹೇಗಿದೆ ಅಂತ.
ಹಾಂ ಹಾಂ ಹಾಂ.
ಎಲ್ಲ ಬ್ರ್ಯಾಂಡೆಡೇ ಯೂಸ್ ಮಾಡ್ತೀವಿ. ಆಟೋ ಸ್ಟಾರ್ಟ್ರು, ಪ್ರಿವೆಂಡ್ರು ಎಲ್ಲ ಇದೆ ನೋಡಿ ನಮ್ಮದು.
ಆಟೋ ಸ್ಟಾರ್ಟ್ರು. ಇದೇನು ಸರ್ ಇದು?
ಬೇಕಾದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಇಂಜಿನಿಯರ್ ಇದ್ದಾರೆ, ಬೇಕಾದ್ರೆ ಇವರು ಹೇಳ್ತಾರೆ, ಬೇಕಾದ್ರೆ ತಗೊಳ್ಳಿ.
ಓಕೆ ಸರ್.
ಇವ್ರ ಹೆಸರು ಬಸವರಾಜು ಅಂತ.
ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ನಮ್ಮ ಹೆಸರು ಬಸವರಾಜ್ ಅಂತ ಹೇಳಿ ಸರ್.
ಓಕೆ
ಇದು ನಿಮಗೆ ಸ್ಟಾರ್ಟ್ರಿಗೆ ನಮ್ದು ಏನಂದರೆ ಮಾಮೂಲಿ ಇಂಡಸ್ಟ್ರಿಗೂ ಮಾಡ್ತೀವಿ, ಅಗ್ರಿಕಲ್ಚರ್ ಪರ್ಪಸ್ಗೂ ಮಾಡ್ತೀವಿ.
ಓಕೆ.
ಮ್ಯಾಕ್ಸಿಮಮ್ ನಾವು ಈಗೇನು ಮಾಡ್ತಾ ಇದೀವಿ, ಮುಂಚೆ ಬರೀ ಇಂಡಸ್ಟ್ರಿಗಳು ನೋಡ್ತಾ ಇದ್ವಿ, ಈಗ ಅಗ್ರಿಕಲ್ಚರ್ ರೈತರಿಗೋಸ್ಕರ ಏನಾದರೂ ಒಂದು ಪ್ರಾಡಕ್ಟ್ ಮಾಡಬೇಕು ಅನ್ನೋ ರೀಸನಿಂದ ನಾವು ಆ್ಯಕ್ಚುಲಿ ಇದನ್ನು ಬೇರೆ ಇಂಡಸ್ಟ್ರಿ ಕೊಡೋಂಥ ಪ್ರಾಡಕ್ಟ್ನೇ ನಾವು ಅಗ್ರಿಕಲ್ಚರ್ಗೆ ಅಂತೇಳಿ ಈಗ ಮಾಡ್ತಾ ಇರೋದು.
ಹಾಂ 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 ಹಾಂ,
ಈಗ ಸ್ಟಾರ್ಟರ್ ಬಾಕ್ಸ್ ನೋಡಿದರೆ ನಿಮಗೆ ನಾರ್ಮಲಿ ಅಲ್ಲೆಲ್ಲ ಬರೋ ಬಾಕ್ಸ್ಗಳು 1.2 mm 0.8 ಥಿಕ್ನೆಸ್ಸಲ್ಲೇ ಅವ್ರು ಮಾಡ್ತಾರೆ.
ಹೌದು.
ನಮ್ಮದು 1.2 mm thickness powder coating ಬಾಕ್ಸೇ ಮಾಡಿಕೊಡ್ತಾ ಇದ್ವಿ.
ಹಾಂ ಹಾಂ ಹಾಂ.
ನಮ್ದು ಯಾವುದು ಸ್ಪ್ರೇ ಪೇಂಟ್ ಮಾಡೋದಿಲ್ಲ, ಇಲ್ಲಿ ಪೌಡ್ರ್ ಕೋಟಿಂಗ್ ಮಾಡ್ತಾ ಇದ್ದೀವಿ.
ಓಕೆ. ಹಾಂ.
ಜೊತೆಗೆ ಒಳಗಡೆ ಆಗಲಿ ನಿಮಗೆ ಎಲ್ಲ ಕಡೆನೂ ಪೌಡ್ರ್ ಕೋಟಿಂಗ್ ಇರುತ್ತೆ. ಅಟ್ಲೀಸ್ಟ್ ನಿಮಗೆ ಒಂದು 5 ಇಯರ್ಸ್ ಆದ್ರೂ ಪೌಡ್ರ್ ಕೋಟಿಂಗ್ ರಸ್ಟ್ ಹಿಡಿಯೋದಿಲ್ಲ.
ಓ ಸೂಪರು.
ಅದಕ್ಕೂ ಇದಕ್ಕೆ ಸಹ. ಆಮೇಲೆ ಸ್ಟಾರ್ಟ್ರ್ ಬಂದರೆ ನಿಮಗೆ 10 to 15 HP, ಇದು 10 to 15 HP ಅಂತೇಳಿ ಕೊಡ್ತಾ ಇದ್ದೀವಿ. ನಮ್ಮ ನೀರು ಹೆಸರಲ್ಲೇ ಕೊಡ್ತಾ ಇದ್ದೀವಿ.
ಹಾಂ ಹಾಂ. Okay okay.
With ಮಾಮೂಲಿ ನಿಮಗೆ ನೋಡಿದರೆ ಕಾಂಟ್ಯಾಕ್ಟರ್ ಆಗಲಿ, ವೈರಿಂಗ್ ಕಿಟ್ ಆಗಲಿ, ಇದು ಸಿಂಗಲ್ ಪೇಸ್ ಪ್ರಿವೆಂಟರು, ಇದು ಆಟೋ ಸ್ಟಾರ್ಟ್ರು.
ಹಾಂ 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 ಹಾಂ.
ಇದು ಮಾಮೂಲಿ ಒಂದು ಸೈಡಲ್ಲಿ ಇದನ್ನು ಮೌಂಟ್ ಮಾಡ್ಕೊಳ್ತೀವಿ ರೈಟ್ ಸೈಡಿಗೆ.
ಒಂದು ಸೈಡ್, ರೈಟ್ ಸೈಡಲ್ಲಿ.
ಈ ರೈಟ್ ಸೈಡಿಗೆ ಇದನ್ನು ಮೌಂಟ್ ಮಾಡ್ತೀವಿ. ಲೆಫ್ಟ್ ಸೈಡಿಗೆ ಬಂದುಬಿಟ್ಟು ನಮಗೆ ಇದು 3 ಫ್ಯೂಸ್ ಬರುತ್ತೆ, 3 ಫ್ಯೂಸ್ ಕೊಡ್ತೀವಿ.
ಸರಿ ಸರ್, ಆಯಿತು. ಹಾಂ ಹಾಂ ಹಾಂ.
ನಾರ್ಮಲಿ ಬೇರೆ ಕಡೆ ಏನಾಗುತ್ತೆ, ಫ್ಯೂಸು MCB ಕೊಡ್ತಾರೆ.
ಹೌದು.
ಇದು MCB ನಾವೆಲ್ಲ ಬ್ರ್ಯಾಂಡೆಡ್ ಹ್ಯಾವೆಲ್ಸ್ ಬ್ರ್ಯಾಂಡೇ ಯೂಸ್ ಮಾಡ್ತಾ ಇದ್ವಿ, ಯಾವುದು ಲೋಕಲ್ ಯೂಸ್ ಮಾಡ್ತಾ ಇಲ್ಲ.
ಹಾಂ ಸರ್.
ಕೇಬಲ್ ಆದರೂ ಇದು ಯೂನಿವಿನ್ ಕೇಬಲ್ ಅಂತೀವಿ. ಮಾಮೂಲಿ ಕಾಪರ್ ಕೇಬಲ್ಗಿಂತ ಕಂಡಕ್ಟಿವಿಟಿ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಇದೇ ಕೇಬಲ್ ಯೂಸ್ ಮಾಡ್ತಾ ಇದ್ವಿ.
ಹಾಂ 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 ಹಾಂ.
ಐಲಮ್ ಶೀಟ್ ಥಿಕ್ನೆಸ್ ಆಗಲಿ 6 mm ಥಿಕ್ನೆಸ್ ಯೂಸ್ ಮಾಡ್ತಾ ಇದ್ದೀವಿ ಶೀಟ್ನ.
Okay okay sir, okay.
ಇದು ನಾವು ಮಾಮೂಲಿ ಇಂಡಸ್ಟ್ರಿಗೆ ಯೂಸ್ ಮಾಡೋಂಥ ಥಿಕ್ನೆಸ್ ಶೀಟು.
ಹಾಂ
ಯಾವುದು ಕೇಬಲ್ಲು ನಾವು ಡೈರೆಕ್ಟಾಗಿ ಕನೆಕ್ಟ್ ಮಾಡಲ್ಲ, ಎಲ್ಲದಕ್ಕೂ ಲಕ್ಸ್ ಹಾಕಿಬಿಟ್ಟೆ ಕನೆಕ್ಟ್ ಮಾಡ್ತಾ ಇದೀವಿ.
ಹಾಂ ಹಾಂ.
ಯಾವುದು ಕೇಬಲ್ಲು ಡೈರೆಕ್ಟಾಗಿ ಕನೆಕ್ಟ್ ಮಾಡೋದಿಲ್ಲ, ಲಕ್ಸ್ ಹಾಕಿ ಟೇಪ್ ಹಾಕಿ ಕನೆಕ್ಟ್ ಮಾಡ್ತಾ ಇದ್ದೀವಿ.
ಓಕೆ ಸರ್. ಹಾಂ
ಫ್ಯೂಸ್ ಆದರೂ ನಾವು ಕಾಪರ್ ಫ್ಯೂಸೇ ಯೂಸ್ ಮಾಡ್ತಾ ಇದ್ವಿ,
ಹಾಂ ಸರ್.
ಕಾಪರ್ ಫ್ಯೂಸೇ ಯೂಸ್ ಮಾಡ್ತಾ ಇದ್ವಿ, ಬ್ರಾಂಡೆಡೇ ಯೂಸ್ ಮಾಡ್ತಾ ಇದ್ವಿ. 63 ಆಮ್ಸೇ ಕೊಡ್ತಾ ಇದ್ವಿ. ಅಪ್ ಟು 15 HPವರೆಗೂ ಒಂದೇ ಫ್ಯೂಸ್ ಕೊಡ್ತಾ ಇದ್ವಿ ನಾವು.
ಸರ್, ಕಾಪರ್ ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಸರ್?
ಕಾಪರ್ಗೂ ನಮಗೂ ಏನಿದೆ ಕನೆಕ್ಟಿವಿಟಿ ತುಂಬ ಚೆನ್ನಾಗಿರುತ್ತೆ, power conductivity ತುಂಬ ಚೆನ್ನಾಗಿರುತ್ತೆ, ಲೈಫ್ ಚೆನ್ನಾಗಿ ಬರುತ್ತೆ.
Okay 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 okay.
ಮಾಮೂಲಿ ಈಗ ಇವ್ರು ರೆಗ್ಯುಲರಾಗಿ ಯೂಸ್ ಮಾಡೋ ಫ್ಯೂಸ್ ಏನು ಮಾಡ್ತಾರೆ, ಒಂದು 15 ಒಂದು 1 or 2 years ಒಳಗಡೆ ಫ್ಯೂಸು ಎಲ್ಲ ಬರ್ನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಆ ಥರ ಆಗೋದಿಲ್ಲ, ನಿಮಗೆ ಲಾಂಗ್ ಲೈಫ್ ಡ್ಯೂರೇಷನ್ ಬರುತ್ತೆ.
ಹಾಂ. Okay sir. Okay
ಇದು ಬಂದ್ಬಿಟ್ಟು ಕೆಪಾಸಿಟ್ರು ಅಂತಾರೆ.
okay sir.
ಈಗ ಆ್ಯಕ್ಚುಲಿ ಬೆಸ್ಕಾಮಲ್ಲಿ ನಿಮಗೆ ಯಾವುದೇ ಈಗ ಗಂಗಾ ಕಲ್ಯಾಣ ಯೋಜನೆ ಯಾವುದಕ್ಕೆ ನೀವು ಕೊಡಬೇಕಾದ್ರೆ ಇದು ಕಂಪಲ್ಸರಿ.
ಹೌದಾ ಸರ್?
ಏನಕ್ಕೆ ಅಂದರೆ ಇದು ಪವರ್ ನಿಮಗೆ ಫ್ಲಕ್ಚುಯೇಷನ್ಸ್ ಏನಿರುತ್ತೋ ಲಾಸ್ ಆಫ್ ಕರೆಂಟನ್ನು ಅದನ್ನು ಮ್ಯಾನೇಜ್ ಮಾಡೋಕ್ಕೋಸ್ಕರ 100% ಕೆಪಾಸಿಟ್ರ್ ನಾವು ಕೊಡಲೇಬೇಕು.
ಹಾಂ ಹಾಂ ಹಾಂ.
ಈಗ ಗೌರ್ಮೆಂಟ್ ನಾಮ್ಸಲ್ಲಿದೆ, ಬಟ್ ನಾರ್ಮಲ್ ಸ್ಟಾರ್ಟರ್ ಮಾಡೋರು ಯಾರೂ ಅದನ್ನು ಕೊಡೋದಿಲ್ಲ.
ಓಕೆ. ಹಾಂ ಹಾಂ ಹಾಂ
ಜೊತೆಗೆ ಇದು 3 ಫೇಸ್ ನೆಕ್ಸ್ಟ್ ಫ್ಯೂಚರ್ಗೆ ಏನಾದರೂ ಅವ್ರಿಗೆ ಮೀಟ್ರ್ ಬಂದರೆ, ರೈತರಿಗೆ ಮೀಟ್ರ್ ಕೊಟ್ಟರೆ ಮೀಟ್ರ್ ಹಾಕ್ಕೊಳ್ಳೋದಕ್ಕೂ ಪ್ರಾವಿಷನ್ ಕೊಟ್ಟಿದ್ದೀವಿ ಫ್ಯೂಚರ್ಗೆ.
okay. ಹಾಂ okay okay
ಇದು metre ಹಾಕ್ಕೊಳ್ಳೋಕ್ಕೋಸ್ಕರ ಇದು ಸ್ಟ್ಯಾಂಡರ್ಡಾಗಿ ಇದನ್ನು ಮಾಡ್ತಾ ಇದ್ದೀವಿ ಸರ್.
okay sir. ಓಕೆ
ಬಾಕ್ಸಿನ ನೀವು ನೋಡಿದ್ದೀರಾ, ಇದು ಮಾಡ್ತಾ ಇದ್ದೀವಿ.
okay ನೋಡಿ. ಓಕೆ ಸರ್, ಈಗ ಹೇಳಿದ್ರಿ ನೀವು ರೈತರಿಗೆ ಏನಾದರೂ ಸ್ವಲ್ಪ ಚೇಂಜಸ್ ಕೇಳ್ತಾರೆ, ನಮಗೆ ಬಾಕ್ಸ್ ಹೈಟ್ ಆಗ್ಬೋದು, ಕ್ವಾಲಿಟಿನ ಸ್ವಲ್ಪ ಚೆನ್ನಾಗಿ ಬೇಕು ಸರ್.
ಖಂಡಿತ ಮಾಡ್ಬೋದು, ನಮ್ಮದೆಲ್ಲ ಕಸ್ಟಮೈಸ್ ಆಗಿರೋದ್ರಿಂದ ಅವ್ರಿಗೆ ಹೇಗೆ ಬೇಕಾದ್ರೂ ಮಾಡಿಕೊಡ್ಬೋದು.
ಹಾಂ ಓಕೆ.
ಈಗ ಒಂದೇ ಕಡೆ ಅವ್ರದ್ದು 5ರಿಂದ 6 ಸ್ಟಾರ್ಟರ್ ಇದ್ದಾಗೂ ಇಂಡಸ್ಟ್ರಿ ಟೈಪಲ್ಲಿ ಅವ್ರಿಗೂ ಮಾಡಿಕೊಡ್ಬೋದು.
ಹಾಂ ಹಾಂ
ಡಿಪೆಂಡ್ ಅಪಾನ್ the customer, ಅವ್ರು ಏನು ರಿಕ್ವೈರ್ಮೆಂಟ್ ಇರುತ್ತೆ ಅದಕ್ಕೆ ನಾವು ಮಾಡ್ಬೋದು.
ಹಾಂ ಹಾಂ ಓಕೆ.
ಆಪ್ಷನ್ ಇದೆ ನಮ್ಮಲ್ಲಿ.
ನಿಮ್ಮ ಪ್ರಾಡಕ್ಟ್ ಬಗ್ಗೆ ರೈತರು ಏನು ಹೇಳ್ತಾ ಇದ್ದಾರೆ ಸರ್?
ನಮ್ಮದು ಆ ಪ್ರಾಡಕ್ಟ್ ಬಗ್ಗೆ ರೈತರು ಎಲ್ಲೂ ಕಂಪ್ಲೇಂಟ್ಸ್ ಏನಿಲ್ಲ. ಎಕ್ಸಿಸ್ಟಿಂಗ್ ಯೂಸ್ ಮಾಡೋ ರೈತರು ತುಂಬ ಹ್ಯಾಪಿಯಾಗೇ ಇದ್ದಾರೆ. ನಾವು ಗಂಗಾ ಕಲ್ಯಾಣಗೂ ಕೊಟ್ಟಿದ್ವಿ, ಆಲ್ ಓವರ್ ಕರ್ನಾಟಕ ಗಂಗಾ ಕಲ್ಯಾಣಲ್ಲೂ ಇದೆ, ಈ ವರ್ಷದಲ್ಲಿ ಕೊಟ್ಟಿದ್ವಿ.
ಹಾಂ ಹಾಂ ಓಕೆ. ಹಾಂ ಓಕೆ.
ಹೌದು ಸರ್, ಓಡ್ತಾ ಇದೆ ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ, ಕರ್ನಾಟಕ ಎಲ್ಲ ಕಡೆನೂ ಕೊಡ್ತಾ ಇದ್ವಿ ಸ್ಟಾರ್ಟ್ರು.
ಕೊಡ್ತಾ ಇದ್ದಾರೆ. ಹಾಂ ಹಾಂ
ನಮ್ಮದು ಪ್ಯಾನಲ್ಸ್ ಬಂದ್ಬಿಟ್ಟು ಆಲ್ ಓವರ್ ಇಂಡಿಯಾನೂ ಹೋಗುತ್ತೆ, ಅದೇ ಇಂಡಿಯಾ ಹೋಗುತ್ತೆ ಇಂಡಸ್ಟ್ರಿ ಪ್ಯಾನಲ್ಸು.
ಆಲ್ ಓವರ್ ಇಂಡಿಯಾ. ಓಕೆ.
ಇದು ಬಂದ್ಬಿಟ್ಟು ಈ ಪ್ರಾಡಕ್ಟ್ ಬಂದ್ಬಿಟ್ಟು ಬರೀ ಕರ್ನಾಟಕ ರೈತರಿಗೆ ಮಾತ್ರ.
ಹಾಂ, ರೈತರಿಗೆ ಮಾತ್ರ, ರೈತರಿಗೋಸ್ಕರನೇ ಅಂತಲೇ ನೀವು ಮಾಡ್ತೀರಾ?
ಹೌದು, ರೈತರಿಗೋಸ್ಕರನೇ ಇದನ್ನು ಮಾಡ್ತಾ ಇರೋದು, ಅದಕ್ಕೋಸ್ಕರನೇ ಇದನ್ನೆಲ್ಲ ಮಾಡ್ತಾ ಇರೋದು ಸರ್.
ಓಕೆ ಸರ್. ಸೊ ಅಂದರೆ ಫುಲ್ ಎಲ್ಲ ನೀವು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ? ಈಗ ಎಲ್ಲ ಟೆಕ್ನಿಷಿಯನ್ ಎಲ್ಲ ನಿಮ್ಮ ಇಲ್ಲೇ ಇದ್ದಾರೆ ಎಲ್ಲ?
ಹೌದು, ಯಾವುದು ಟೆಕ್ನಿಷಿಯನ್ಸು ಎಲ್ಲದನ್ನು ನಮ್ಮದು ಇನ್ ಹೌಸೆ, ಫ್ಯಾಬ್ರಿಕೇಷನಿಂದ ಹಿಡಿದು ಎಲ್ಲ ನಮ್ಮ ಇನ್ ಹೌಸೇ ಆಗುತ್ತೆ.
ಹಾಂ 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 ನಿಮ್ಮ
ಯಾವುದನ್ನು ಔಟ್ಸೋರ್ಸ್ ಇಲ್ಲ, ಎಲ್ಲದನ್ನು ಇನ್ ಹೌಸಲ್ಲೇ ಆಗುತ್ತೆ ಸರ್.
ಎಲ್ಲ ಇಲ್ಲೇ ಮಾಡ್ಕೊತೀರಾ?
ಹೌದು ಸರ್.
ಹಾಂ ಹಾಂ ಹಾಂ. ಈಗ ಸ್ಟಾರ್ಟರ್ಸ್ ಬಿಟ್ಬಿಟ್ಟು ರೈತರಲ್ಲದೆ ಬೇರೆ ಇನ್ನೇನು ಮಾಡ್ತೀರಾ ಸರ್ ನೀವು?
ಬೇರೆ ಏನು ಮಾಡ್ತೀವಿ ಅಂದರೆ ನಿಮಗೆ ಬನ್ನಿ ಸರ್, ಈ ಪ್ಯಾನಲ್ ಬಂದುಬಿಟ್ಟು ಕಮರ್ಷಿಯಲ್ ಬಿಲ್ಡಿಂಗ್ಸ್ಗಳಿಗೆ ಕೊಡ್ತಾ ಇದ್ದೀವಿ.
ಓಕೆ.
ಈ ರೆಸಿಡೆನ್ಷಿಯಲು ಕಮರ್ಷಿಯಲ್ ಬಿಲ್ಡಿಂಗ್ಸ್ಗಳಿಗೆ ಇದನ್ನು ಕಮರ್ಷಿಯಲ್ ಬಿಲ್ಡಿಂಗ್ಸ್ಗಳಿಗೆ ಹೋಗೋಂಥ ಪ್ಯಾನಲ್ಲು.
ಹಾಂ ಓಕೆ.
EB ಮತ್ತು ಜನ್ರೇಟರು ಮತ್ತು EBದು ಲೋಡ್ ಚೇಂಜ್ ಅವರಿಗೆ ಕೊಡ್ತಾ ಇರೋದು.
ಹಾಂ ಹಾಂ Okay
generator EB automatic on ಆಫಿಗೆ ಕೊಡ್ತಾ ಇರೋದು.
okay sir.
ಇದನ್ನು ಡಿಸ್ಟ್ರಿಬ್ಯೂಷನ್ ಪ್ಯಾನಲ್ ಅಂತ ಕರಿತೀವಿ.
ಓಕೆ
ಇದು ಎಲ್ಲ ಪ್ಯಾಕ್ ಆಗಿರೋದು, ಅದು ಇಂಡಸ್ಟ್ರಿಗಳಿಗೆ ಕೊಡ್ತಾ ಇರೋದು.
ಓಕೆ.
ಇದು ಒಂದು ಬಂದ್ಬಿಟ್ಟು ಎನರ್ಜಿ ಮಾನಿಟರಿಂಗ್ ಸಿಸ್ಟಮ್ ಅಂತ ಹೇಳಿ.
ಅಂದರೆ ಏನು, ಯಾವ ಥರ ಸರ್ ಇದು?
ಇದರಲ್ಲಿ ಏನಂದರೆ ಎನರ್ಜಿ ಮಾನಿಟರಿಂಗ್ ಸಿಸ್ಟಮ್ ಅಂದರೆ ಹೇಗೆ ಅಂದರೆ, ನಿಮ್ಮದು ಏನು ಎನರ್ಜಿ ಕನ್ಸಂಪ್ಷನ್ ಮಾಡ್ತಾ ಇದ್ದೀರಾ ಸೈಟಲ್ಲಿ ಯಾವುದನ್ನು ಅವ್ರು ಕೂತ್ಬಿಟ್ಟು ಅಲ್ಲೇ ಮೊಬೈಲಲ್ಲೇ ಅವರು ರೆಕಾರ್ಡಿಂಗ್ ಮಾಡ್ಕೋಬೋದು.
ಹಾಂ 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 ಹಾಂ
ಪ್ರತಿಯೊಂದನ್ನು ಏನು ಕನ್ಸಂಪ್ಷನ್ ಆಗ್ತಾಯಿದೆ, ಏನು ಪವರ್ ಲಾಸಸ್ ಇದೆ ಎಲ್ಲದನ್ನು ಇಲ್ಲೇ ಮಾನಿಟರಿಂಗ್ ಮಾಡ್ಬೋದು. ಅದು ಇದು ಎನರ್ಜಿ ಮಾನಿಟರಿಂಗ್ ಸಿಸ್ಟಮಿಗೆ ಹೋಗುತ್ತೆ.
ಓಕೆ
ಇದು ಆಟೋ ಚೇಂಜ್ ಓವರ್ ಅಂತ ಜನ್ರೇಟರ್ಗೆ ಹೋಗುತ್ತೆ.
ಓಕೆ.
ಜನ್ರೇಟರ್ ಪರ್ಪಸ್ಗೆ EBDG change ಓವರಿಗೆ ಕೊಡ್ತೀವಿ. ಅದು AMF panel ಅಂತೇಳಿ ಜನ್ರೇಟರ್ ಆನ್ ಆಫ್ಗೋಸ್ಕರ ಯೂಸ್ ಮಾಡ್ತಾರೆ ಜನ್ರೇಟರ್ ಪ್ಯಾನಲ್ಗೆ.
ಹಾಂ ಓಕೆ ಓಕೆ
ಅದನ್ನು AMF panel ಅಂತೇಳಿ ಕರಿತೀವಿ ನಾವು.
ಓಕೆ. ಆಮೇಲೆ ಇದು ಓಕೆ
ಇದು ಮೀಟ್ರಿಂಗ್ ಪ್ಯಾನಲ್ಸು. ಇದು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಿಗೆ ಮಲ್ಟಿಪಲ್ ಮೀಟರ್ಸ್ ಇರುತ್ತಲ್ವ ಕಮರ್ಷಿಯಲ್ ಬಿಲ್ಡಿಂಗಲ್ಲಿ, ಅವ್ರದ್ದು ಮೀಟರ್ಗಳು ಇನ್ಸ್ಟಾಲ್ ಮಾಡೋದಕ್ಕೋಸ್ಕರ ಇದನ್ನು ಮೀಟ್ರಿಂಗ್ ಪ್ಯಾನಲ್ಸ್ ಕೊಡ್ತೀವಿ ಕಮರ್ಷಿಯಲ್ ಬಿಲ್ಡಿಂಗಿಗೆ.
ಓಕೆ. ಹೌದು ಹೌದು. ಓಕೆ
ಇದರಲ್ಲೂ ಅದೇ ಕ್ವಾಲಿಟಿ ಫ್ಯೂಸು ಅದನ್ನೇ ಯೂಸ್ ಮಾಡ್ತಾ ಇರೋದು ನಾವು. ರೈತರಿಗೆ ಏನು ಕೊಡ್ತಾ ಇದೀವಿ ಅದನ್ನೇ ಯೂಸ್ ಮಾಡ್ತಾ ಇರೋದು.
ಓಕೆ.
ವೈರ್ ಯಾವುದು ಇದನ್ನು.
ಸೊ ಸರ್, ಇಷ್ಟೆಲ್ಲ ಇಂಡಸ್ಟ್ರಿ ಪರ್ಪಸ್ಗೆ ಬಿಟ್ಟು ನೀವು ಅದ್ರ ಜೊತೆಗೆ ರೈತರಿಗೆ ಏನು ಇದು ಈ ಥರ ಬೋರ್ಡ್ ಬಾಕ್ಸು ಮತ್ತು ಸ್ಟಾರ್ಟರ್ಸ್ ಎಲ್ಲ ಮಾಡ್ತಾ ಇದ್ದೀರಾ ಸರ್?
ಹೌದು,
ಎಷ್ಟು ಕೆಜಿ ಬರುತ್ತೆ ಚೆಕ್ ಮಾಡ್ಬೋದಾ ಸರ್ ಇದು?
ಖಂಡಿತ ಮಾಡ್ಬೋದು. ಇಲ್ಲೇ ಇದೆ ಅಲ್ಲ ಸರ್, ನಿಮ್ಮ ವೇಯಿಂಗ್ ಮಿಷಿನ್ ನಿಮ್ಮ ಮುಂದೆನೇ ಇದೆ.
ಎಷ್ಟು ಕೆಜಿ ಬರುತ್ತೆ ಸರ್ ಇದು?
ಇದು ನಿಮ್ಮ ಮುಂದೆನೇ ಪ್ರಾಕ್ಟಿಕಲ್ ಆಗಿ ನೀವೇ ವೆಯ್ಟ್ ಮಾಡಿ.
Okay sir.
22 kg ಬರುತ್ತೆ ಸರ್.
21.5 kg.
ಹೌದು ಸರ್.
ಹಾಂ ಹಾಂ ಹೌದು ಸರ್. ಅಂದರೆ ತುಂಬ ಗೇಜಾಗಿ ಮಾಡಿದ್ದೀರಾ. ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸರ್ ಇದು?
ಹೌದು, ಇದು ಮಿನಿಮಮ್ ಒಂದು 10 ಇಯರ್ಸ್ ನಿಮ್ಗೆ ಏನೂ ಆಗೋದಿಲ್ಲ ಸರ್.
ಎಲ್ಲ ಬಿಸಿಲಲ್ಲಿ ಎಲ್ಲಿ ಇಟ್ರು ಇನ್ನು ನೀಟಾಗಿ.
ಎಲ್ಲೇ ಇಟ್ಟರು ಏನಾಗಲ್ಲ.
ಹಾಂ
ಇದು ಪೌಡ್ರ್ ಕೋಟೆಡ್ ಆಗಿರೋದ್ರಿಂದ ಮಿನಿಮಮ್ 5 ಇಯರ್ಸ್ ನಿಮಗೆ ಪೌಡ್ರ್ ಕೋಟಿಂಗ್ ಎಲ್ಲೂ ರಸ್ಟಿಂಗೇ ಸ್ಟಾರ್ಟ್ ಆಗೋದಿಲ್ಲ ಸರ್.
ಹಾಂ ಹಾಂ
ನಾರ್ಮಲಿ ಸ್ಪ್ರೇ ಪೇಂಟಲ್ಲಿ ಏನಾಗುತ್ತೆ, ಆಫ್ಟರ್ 1 ಇಯರ್ಸ್ ನಿಮಗೆ ರಸ್ಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹೌದು.
ಇದು ಪೌಡ್ರ್ ಕೋಟಿಂಗ್ ಆಗಿರೋದ್ರಿಂದ, ಇದು 7 ಟ್ಯಾಂಕ್ ಪ್ರೊಸೆಸಲ್ಲಿ ಪೌಡ್ರ್ ಕೋಟಿಂಗ್ ಮಾಡಿಸೋದ್ರಿಂದ ಅಟ್ಲೀಸ್ಟ್ ನಿಮಗೆ 5 ಇಯರ್ಸ್ ಎಲ್ಲೂ ರಸ್ಟಿಂಗ್ ಸ್ಟಾರ್ಟ್ ಆಗೋದಿಲ್ಲ.
ಹಾಂ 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 ಓಕೆ. ಸೊ ಈಗ ಅಂದರೆ ಈಗ ಇದಕ್ಕಿಂತ ಹೆಚ್ಚಿಗೆ ಗೇಜನ್ನು ಮಾಡ್ತೀರಾ, ಕಡಿಮೆ ಮಾಡ್ತೀರಾ?
ಗೇಜ್ ಇನ್ನೂ ಬೇಕಂದರೆ ಜಾಸ್ತಿನೂ ಮಾಡ್ತೀವಿ sir, depend upon the requirement.
Requirement ಯಾವ ರೀತಿ ಕೇಳ್ತಾರೆ?
ಹೌದು ಸರ್, ಹೌದು,
ಇಲ್ಲ ರೈತರು ನಮ್ಗೇನೋ ಬೇರೆ ಥರ ಬೇಕು ಅಂದ್ರೆ ಅದನ್ನು ಮಾಡ್ಕೊಡ್ತೀರಾ?
ಖಂಡಿತ ಮಾಡ್ತೀವಿ ಸರ್.
ಓಕೆ. ಹಾಗಾದ್ರೆ ಇದು ರೈತರು ರೆಸ್ಪಾನ್ಸ್ ಹೇಗಿದೆ ನಿಮ್ಮ ಪೆನಲ್ ಬೋರ್ಡ್ಗೆ ಆಗ್ಬೋದು ಮತ್ತು ಸ್ಟಾರ್ಟರ್ಸ್ಗೆ ಆಗ್ಬೋದು, ಯಾವ ರೀತಿ ರೈತರು ಕೇಳ್ತಾ ಇದ್ದಾರೆ?
ಸರ್ ಈಗ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ವಿತ್ ಕಮ್ಮಿ ರೇಟು ಕೂಡ ಅಂತ ಹೇಳ್ತಾ ಇದ್ದಾರೆ.
ಹೌದು
ಹಂಗಾಗಿ ಈಗ ನಾವೇ ನಿಮ್ಗೆ ತೋರಿಸ್ತಾ ಇದೀವಲ್ಲ ಎಷ್ಟು ತೂಕ ಬರುತ್ತೆ.
ಹೌದು
ಬೇರೆಯವ್ರದ್ದೆಲ್ಲ 14 ಬರುತ್ತೆ, 15 ಬರುತ್ತೆ, ನಮ್ದು ಆ ಥರ ಇಲ್ಲ.
ಹೌದು
ಆಮೇಲೆ ಬೇರೆಯವರೆಲ್ಲ ನೋಡಿ ಈ ಕಾಲನ್ನ ದಪ್ಪ ಮಾಡಿಬಿಟ್ಟು ಬಾಕ್ಸ್ನ ಶೀಟ್ನ ಕಮ್ಮಿ ಮಾಡ್ತಾರೆ. ನಾವು ಹಂಗಲ್ಲ, ಶೀಟ್ನ ದಪ್ಪ ಮಾಡಿದ್ದೀವಿ, ಕಾಲು ಸಣ್ಣ ಮಾಡಿದ್ದೀವಿ.
ಹೌದೌದು. ಹಾಂ ಹಾಂ
ಆಯಿತಾ? ಮೇಯ್ನ್ ಅದನ್ನು ಯಾರು ಏನು ಕಿತ್ಕೊಂಡು ಹೋಗೋಕ್ಕಾಗಲ್ಲ, ಶೀಟ್ ಹೆವಿ ಇರಬೇಕು.
ಹೌದು. ಹಾಂ ಹಾಂ
ಹಂಗಾಗಿ ಶೀಟ್ನ ಹೆವಿ ಮಾಡಿದ್ದೀವಿ. ಈಗ ಕೆಲವು ಜನ ಏನು ಹೇಳ್ತಿದ್ದಾರೆ ಅಂದರೆ, ಸರ್ ತುಂಬ ಚೆನ್ನಾಗಿದೆ, ಇದಕ್ಕಿಂತ ಚೆನ್ನಾಗಿರೋದು ಬೇಕು ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ
ಈಗ 22 kg 21 something ಏನಾಗಿದೆ, ಹೀಗಾಗಿ ನಮಗೆ 25 kg 30 kgನಲ್ಲಿ ಕೂಡ ಮಾಡ್ತಾ ಇದ್ದೀವಿ.
ಹೌದು.
ಇನ್ನು ತೂಕ ಜಾಸ್ತಿ ಆದಂಗೆ ಒಂದು kg ಒಂದು 200 ರೂಪಾಯಿ ಅರೌಂಡು.
ಅದು ಹೆಂಗಾಗುತ್ತೆ ಸರ್ ರೇಟ್ ಈಗ?
ಈಗ ಒಂದು 25 kg 27 kg ಇದು ಅಂದರೆ ಈಗ 4000 4200 ರೂಪಾಯಿಗೆ ನಾವು ವಿತ್ ಐಲಮ್ ಶೀಟ್ ಕೊಡ್ತಾ ಇದ್ದೀವಿ.
ಹಾಂ ಓಕೆ ಓಕೆ
4200 ರುಪೀಸ್ ಖಾಲಿ ಬಾಕ್ಸು ಮತ್ತು ಐಲಮ್ ಶೀಟು ಒಳಗಡೆ ಫಿಟ್ಟಿಂಗ್ ಮಾಡಿಕೊಡ್ತೀವಿ. ನಿಮ್ಗೆ ಏನು ತೋರಿಸ್ತೋ ಅವಾಗಲೇ ಖಾಲಿದು, ಅದ್ರ ಜೊತೆ ಬನ್ನಿ ಅಂದರೆ ತೋರಿಸ್ತೀನಿ ಇಲ್ಲಿ ಇನ್ನೊಂದು ಸಲ.
ಓಕೆ. ಹೌದು, ತೋರಿಸಿ ಸರ್ ಹಂಗೆ.
ಇದು ಖಾಲಿ ಬಾಕ್ಸ್ ಇದೆ, ಇದು 22 kg ತೂಕ ಬರುತ್ತೆ.
ಹೌದು ಸರ್. ಹಾಂ, 22. ಹಾಂ ಹಾಂ
ಹಾಂ ನೋಡಿ, ಈಗ ಇಲ್ಲಿ ನಾವು ಫ್ಯೂಸು ಮತ್ತು MCB ಕಂಡೆನ್ಸರು ಎಲ್ಲ ಇಲ್ಲಿ ಫಿಟ್ ಮಾಡ್ತೀವಿ.
ಹಾಂ ಹೌದು.
ಇಲ್ಲಿಗೆ ಒಂದು ಖಾಲಿದು MT sheet ಹಾಕ್ತೀವಿ.
ಓಕೆ
ನಮ್ಮ ಸ್ಟಾರ್ಟ್ರ್ ಬೇಡ ಸರ್, ನನಗೆ ಬೇರೆ ಬೇಕು, ಇನ್ನೊಂದು ಬೇಕು ಅಂತ ಕೇಳಿದಾಗ ಇಲ್ಲಿ ಖಾಲಿ ಇರುತ್ತೆ.
ಓಕೆ. ಹಾಂ ಓಕೆ
ಅದಕ್ಕೆ ನೀವು ಯಾವ ಪ್ಯಾನಲ್ ಬೇಕಾದ್ರೂ ಸೆಟ್ ಮಾಡ್ಕೊಬೋದು.
ಓಕೆ.
ಇಲ್ಲ ಸರ್ ನಿಮ್ಮದೇ ಕೊಡಿ ಫುಲ್ಲು ಅಂದರೆ 11,500 ರೂಪಾಯಿಗೆ 3ರಿಂದ 7.5 HP ಓಡೋವರೆಗೂ ಈ ಬಾಕ್ಸು, ಫ್ಯೂಸು, ಸ್ಟಾರ್ಟ್ರು ಎಲ್ಲ 11,500 ರೂಪಾಯಿವರೆಗೂ ಕೊಟ್ಬಿಡ್ತೀವಿ 11,500 ರೂಪಾಯಿಗೆ.
ಹ್ಞೂ ಹಾಂ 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 ಓಕೆ. 11,500. ಓಕೆ.
ಆಮೇಲೆ 15 HP ಓಡೋದು ಬೇಕು ಅಂತ ಹೇಳ್ತಾರೆ, 15 HP 14,000 ರೂಪಾಯಿ.
ಹ್ಞೂ ಹಾಂ
ಸ್ಟಾರ್ಟ್ರ್ ಬಾಕ್ಸು, ಈ ಬಾಕ್ಸು ಮತ್ತು ಫ್ಯೂಸು, ಕಟೌಟ್ರು ಎಲ್ಲ ಸೇರಿಸಿ 14,000 ರುಪೀಸ್ಗೆ ನಾವು ಕೊಡ್ತಾ ಇದ್ದೀವಿ.
ಹಾಂ ಓಕೆ. ಹಾಂ ಹಾಂ ಹಾಂ
ಇನ್ನೂ ಹೆವಿದು ಬೇಕು ಸರ್ ನನಗೆ ಈ ಥರದ್ದು ಅಂತ ಕೇಳಿದ್ರೆ ಇನ್ನೂ ಒಂದು 5 kgನಲ್ಲಿ ಕೂಡ ಜಾಸ್ತಿ ನಾನು ಮಾಡಿಸ್ತೀನಿ.
ಹಾಂ ಮಾಡಿಸ್ತೀರಾ?
ಹಾಂ, ನಾನು ಮಾಡಿಸಿ ರೆಡಿ ಮಾಡಿಸಿರ್ತೀನಿ. ನೆಕ್ಸ್ಟ್ ವೀಕಿಂದ ನಾನೇ ರೆಡಿ ಮಾಡಿಸ್ತಾ ಇದ್ದೀನಿ.
ಹಾಂ ಹಾಂ
ನೀವು ಯಾವ ಬೇಕಾದರೂ ಬರ್ಬೋದು. ನೀವು ಫೋನಲ್ಲಿ ರೇಟ್ ಕೇಳೋದ್ಕಿಂತ ನಿಶಿದ ನಮ್ಮ ಅಂಗಡಿಗೆ ಬನ್ನಿ, ರೆಡಿ ಇರುತ್ತೆ, ನೀವು ತಗೊಂಡು ಹೋಗ್ಬೋದು.
ಹಾಂ ಹೌದು, ಕರೆಕ್ಟು.
ಈಗ ಫೋನ್ ಮಾಡ್ತೀರಾ, ಸರ್ ಅದೇನು ರೇಟ್ ಸರ್, ಇದೇನು ರೇಟು ಅಂತ.
ಹಾಂ
ಇಲ್ಲ ನಾವು ಬ್ಯುಸಿ ಇರ್ತೀವಿ, ಇಲ್ಲ ಫ್ರೀ ಇದ್ದಾಗ ಆನ್ಸರ್ ಮಾಡ್ತೀವಿ.
ಹಾಂ
ಕೆಲವು ಸಲ ಸರ್ ನೀವು ಕಮೆಂಟ್ ಹಾಕ್ತೀರಾ, ಸರ್ ನೀವು ಫೋನ್ ಎತ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ ಅಂತ. ಈಗ ನಾವು ಕಸ್ಟಮರ್ ನೋಡಬೇಕು, ಒಂದೊಂದು ಸಲ ಫೋನ್ ಬರ್ತಾ ಇದೆ, ವೆಯ್ಟಿಂಗ್ ಬರ್ತಾ ಇರ್ತದೆ.
ಹೌದು. ಹಾಂ ಹಾಂ
ಖಂಡಿತ ಎಲ್ಲರಿಗೂ ರಿಪ್ಲೈ ಮಾಡ್ತೀವಿ. ಒಂದೊಂದು ಸಲ ಎಲ್ಲೋ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೊಂಬೇಡಿ. ನಮ್ಮ ಅಂಗಡಿ ಅಡ್ರೆಸ್ಸು ಮಾಗಡಿ ರೋಡು, ಅಂಜನಾ ನಗರ, ಸುಂಕದಕಟ್ಟೆ ಹತ್ರ.
ಹೌದು. ಹಾಂ
ಅಂಜನಾ ನಗರ ಬಂದ್ಬಿಟ್ಟು ನೀವು ಇದಕ್ಕೆ ಮುದ್ದಯ್ಯನ ಪಾಳ್ಯ ಹೋಗೋ ರೋಡು ಯಾವುದು ಅಂತ ಕೇಳಿದ್ರೆ, ಬಸ್ ಸ್ಟಾಪಿಂದ ಅಂಜನಾ ನಗರ ಬಸ್ ಸ್ಟಾಪ್ ಹತ್ರ ಒಂದು ಆಟೋ ಸ್ಟ್ಯಾಂಡ್ ಇದೆ, ಹೂವು ಎಲ್ಲ ಮಾರ್ತಾರೆ.
ಹಾಂ
ಅಲ್ಲಿ ನೀವು ಸೀದಾ ಒಳಗಡೆ ಬಂದರೆ ಅರೌಂಡ್ ಒಂದು 500 ಮೀಟರ್ಸ್ ರೈಟ್ ಸೈಡಲ್ಲಿ ನಮ್ಮ ನೀರು ಅಂತ MOTOR ಅಂಗಡಿ ಇದೆ.
ಓಕೆ. ಹಾಂ ಹಾಂ ಹಾಂ
ನೀವು ಸೀದಾ ಅಲ್ಲಿಗೆ ಬನ್ನಿ, ನಿಮಗೆ ಏನು ಬೇಕೋ ಎಲ್ಲನೂ ತೊಗೊಂಡು ಹೋಗ್ಬೋದು.
ಹೌದು.
ರೈತರಿಗೆ ಕಮ್ಮಿ ರೇಟು
ಸೊ ಈಗ ರೈತರಿಗೆ ಒನ್ ಟೈಮಲ್ಲಿ ಬಂದರೆ A to Z motor pump ಸೆಟ್ಟಿಗೆ ಏನು ಬೇಕೆಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ ಸರ್, ಇಂಥದ್ದಿಲ್ಲ ಅನ್ನಂಗಿಲ್ಲ.
ಹಾಂ
ನಿಮಗೆ ಅನುಕೂಲ ಆಗೋ ರೇಟು ನಾವು ಕೊಡ್ತೀವಿ.
ಓಕೆ ಓಕೆ
ಹಾಂ,
ಓಕೆ ಸರ್, ಯಾವ್ದಾದ್ರು ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಹೇಳ್ತೀರಾ ಸರ್ ಈಗ?
ನಂದು ನಂಬರು 9880320668.
ಓಕೆ
ಇನ್ನೊಂದು ಸಲ ಹೇಳ್ತೀನಿ, 9880320668.
ಓಕೆ.
ಈ ನಂಬರ್ಗೆ ನೀವು ಕಾಲ್ ಮಾಡಿ.
ಹಾಂ
ಇನ್ನೊಂದು ನಂಬರ್ ಇದೆ, 9900280668.
ಹಾಂ ಹಾಂ ಓಕೆ.
ಇನ್ನೊಂದು ಸಲ ಹೇಳ್ತೀನಿ, 9900280668. ಮತ್ತು ಡಿಸ್ಪ್ಲೇ ಮೇಲೂ ಕೂಡ ಹಾಕಿರ್ತೀನಿ, ತಗೊಳ್ಳಿ.
ಹಾಂ
ನೀವು ಖಂಡಿತ ಕಾಲ್ ಮಾಡೋದ್ಕಿಂತ ನೇರವಾಗಿ ಬಂದುಬಿಡಿ, ಕಮ್ಮಿ ರೇಟಲ್ಲಿ ರೆಡಿ ಇರುತ್ತೆ.
ಓಕೆ ಓಕೆ.
ಆಯಿತಾ? ನಿಮ್ಗೇನಾರ ತೊಂದರೆ ಆದರೂ ಕೂಡ ನಾವು ಅದೇ ಥರ ಫಾಸ್ಟಾಗಿ ನಿಮಗೆ ರೆಸ್ಪಾನ್ಸ್ ಮಾಡ್ತೀವಿ.
ಹಾಂ ಓಕೆ.
ಯಾವುದಕ್ಕೂ ಭಯ ಪಟ್ಕೊಂಬೇಡಿ. ನಮ್ಮ ಹತ್ರ ಏನೇ MOTOR ಪಂಪ್ ತಗೊಳ್ಳಿ, ಯಾವುದೇ ಆಗಲಿ ವಾರಂಟಿ ಗ್ಯಾರಂಟಿ ಇರುತ್ತೆ. ಈ ಬಾಕ್ಸ್ಗೂ ಇರುತ್ತೆ, ಒಳಗಡೆ ಇರೋ ಸ್ಟಾರ್ಟ್ರಿಗೆ 1 ವರ್ಷ ಗ್ಯಾರಂಟಿನೇ ಇರ್ತದೆ.
ಬಾಕ್ಸ್ಗೂ ಕೊಡ್ತೀರಾ?
ನಿಮ್ಗೇನಾಗುತ್ತೆ, ನಾನು ನೀಟಾಗಿ ಪ್ಯಾಕ್ ಮಾಡ್ತೀನಿ ನೋಡಿ, ಕವರ್ ಹಾಕಿ ಇದ್ರಲ್ಲಿ ಪ್ಯಾಕ್ ಮಾಡಿಕೊಡ್ತೀನಿ, ಸ್ಟಾರ್ಟ್ರಲ್ಲಿ ಹಾಕಿ ಎಲ್ಲ ಪ್ಯಾಕ್ ಮಾಡ್ತೀನಿ, ಡ್ಯಾಮೇಜ್ ಆಗಲ್ಲ.
ಹಾಂ ಓಕೆ ಓಕೆ. ಹೌದು.
ನಾವು ಮಾಡ್ಕೊಡ್ತೀವಿ ನಿಮಗೆ.
ಓಕೆ.
ತವರು ತೊಗೊಂಡೋಗ್ಬೋದು, ಆರಾಮಾಗಿ ಆನ್ ಮಾಡ್ಬೋದು. ನಿಮಗೆ ಕರೆಂಟ್ ಹೊಡಿತದೆ ಇನ್ನೊಂದು ಇನ್ನೊಂದು ಅನ್ನೋ ಥರ ಇದ್ದರೆ ನಾನು ಆವಾಗಲೇ ನಿಮ್ಗೆ ತೋರಿಸ್ದಂಗೆ ಇಲ್ಲಿ ಐಲಮ್ ಶೀಟ್ ಹಾಕಿರ್ತೀವಿ, ನಿಮ್ಗೆ ಯಾರಿಗೂ ಕರೆಂಟ್ ಹೊಡೆಯಲ್ಲ.
ಹೌದು ಸರ್, ಹೌದು, Correct sir.
ಆಮೇಲೆ ನೀವು ಇಂಪಾರ್ಟೆಂಟಾಗಿ ಅವ್ರು ತೋರಿಸಿದ್ರಲ್ಲ ನಮ್ಮ ಇಂಜಿನಿಯರು, ಇಂಪಾರ್ಟೆಂಟ್ ವೈರಿಂಗ್ ಆಗಿರುತ್ತೆ ಮತ್ತು ಇಂಪಾರ್ಟೆಂಟ್ ವೈರ್ ಕೂಡ ಹಾಕ್ತೀವಿ ನಾವು.
ಹಾಂ ಹೌದು ಸರ್, ಕರೆಕ್ಟು.
ಹಾಂ, ಹಾಗಾಗಿ ಏನು ತೊಂದರೆ ಆಗಲ್ಲ, ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಓಕೆ
ಹಿಂದೆಗಡೆ ಐಲಮ್ ಶೀಟ್ ಹಾಕಿ ನಾವು ಸ್ಟಾರ್ಟರ್ ಬಾಕ್ಸು ಮತ್ತು ಫ್ಯೂಸ್ ಎಲ್ಲ ಫಿಟ್ ಮಾಡಿರ್ತೀವಿ.
ಓಕೆ.
ಕೆಲವು ಕಡೆ ಕರೆಂಟ್ ಹೊಡಿತು, ಏನೋ ತೊಂದರೆ ಆಯಿತು, ಆ ಥರ ಎಲ್ಲ ಹೇಳ್ತಾ ಇರ್ತಾರೆ.
ಹಾಂ ಹಾಂ
ಬಟ್ ನಮ್ಮದೆಲ್ಲ ಆ ಥರ ಆಗ್ದಂಗೆ ಪ್ರಿಕಾಕ್ಷನ್ ತೊಗೊಂಡಿದ್ದೀವಿ.
ಓಕೆ
ನಿಮಗೆ ಆಲ್ರೆಡಿ ತೋರಿಸಿದ್ದೀವಿ. ಬೇಕಾದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೊಡ್ತೀವಿ. ಬೇಕು ಅಂದರೆ ಡೈರೆಕ್ಟ್ ನಮ್ಮ ಅಂಗಡಿಗೆ ಬನ್ನಿ ಸರ್, ಏನು ಬೇಕಾದರೂ ಕೊಡ್ತೀನಿ ಸರ್.
ಓಕೆ ಸರ್, ಖಂಡಿತ ಸರ್, ಆಯಿತು.
ಬೇರೆ ಏನಾದರೂ ಇದೆ ಸರ್?
ರೈತರಿಗೆ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದೀರಾ.
ಹ್ಞೂ,
ನೀವು ಕಮ್ಮಿ ರೇಟಿಗೆ ಕೊಡೋಕೆ ಏನು ಕಾರಣ ಸರ್ ಮೇಯ್ನು?
ಕಮ್ಮಿ ರೇಟ್ ಕೊಡೋಣ ಅಂದರೆ ಏನು ಕಾರಣ ಏನಿಲ್ಲ ಸರ್, ನಾವು ರೈತರಿಗೆ ಒಳ್ಳೇದು ಮಾಡ್ಬೇಕಷ್ಟೇ.
ಹಾಂ
ಈಗ ಜಾಸ್ತಿ ದುಡ್ಡು ಮಾಡಿ ಏನು ಬೇಕಾಗಿಲ್ಲ.
ಹೌದು.
ದುಡ್ಡೇನು ಮನುಷ್ಯನಿಗೆ ಜಾಸ್ತಿ ದುಡ್ಡು ಬೇಕು ಹಂಗಂತ ಹೇಳಿ ನಮಗೇನು ಜಾಸ್ತಿ ದುಡ್ಡು ಬೇಕು ಅನ್ನೋದೇನಿಲ್ಲ.
ಹಾಂ
ಹಾಗಾಗಿ ರೈತರಿಗೊಂದು ಒಳ್ಳೇದು ಮಾಡೋಣ, ರೈತರು ಸೇವೆ ಮಾಡೋಣ ಅನ್ನೋದು ಒಂದು ಕಾನ್ಸೆಪ್ಟ್ ಅಷ್ಟೇ.
ಹಾಂ. ಓಕೆ.
ನಾವು ಲಾಭ ತಗೊಳ್ದೆ ನಾವು ಇರೋಕ್ಕಾಗಲ್ಲ, ಹಂಗಂತ ಹೇಳಿ ಲಾಭ ತಗೊಳ್ದೇನೆ ಇರಲ್ಲ. ರೈತರು ಮಾತ್ರ ಜೀರೋ ಮಾರ್ಜಿನ್,
ಸೊ ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದ್ರಿಂದ ಯಾವುದೇ ಡೀಲರ್ಗೂ ಡಿಸ್ಟ್ರಿಬ್ಯೂಟರ್ಗೂ ಹೋಗಲ್ಲ.
ಎಲ್ಗೂ ಯಾರಿಗೂ ಕೊಡಲ್ಲ ಸರ್, ರೈತರಿಗೆ ಮಾತ್ರ.
ಹಾಂ
ಬೇರೆ ಯಾರಿಗೂ ಡಿಸ್ಟ್ರಿಬ್ಯೂಷನ್ ನಾವು ಕೊಡಲ್ಲ ಇದನ್ನ.
ಹಾಂ.
ನೀವು ಯಾರು ಬರ್ತೀರೋ ನೇರ
ಸೊ ನೇರ ನೀವೇ ಕೊಡೋದ್ರಿಂದ ರೈತರು ಕಡಿಮೆ ರೇಟಿಗೆ ಸಿಗುತ್ತೆ.
ಅಷ್ಟೇ ಅಷ್ಟೇ.
ಹಾಂ ಹಾಂ
ಬರೀ ಸ್ಟಾರ್ಟರ್ ಬೇಕು ಅಂದರೆ 4,000 ರೂಪಾಯಿ ಕೊಡ್ತೀವಿ, 7.5 HP.
ಹಾಂ. Okay
auto ಬೇಕು ಅಂದರೆ 4,500 ರೂಪಾಯಿ.
ಓಕೆ.
ಇಲ್ಲ ಇದಕ್ಕಿಂತ ಕಡಿಮೆ ಕ್ವಾಲಿಟಿ ಬೇಕು ಅಂದರೆ ಕಡಿಮೆ ಕ್ವಾಲಿಟಿ ಬೇರೆ ಬೇರೆ ಕಂಪ್ನಿಗಳು ಸಿಗ್ಬೋದು.
ಹಾಂ, ಖಂಡಿತ ಕೊಡಲ್ಲ.
ಆದರೆ ನಮ್ಮ ಥರ ಗ್ಯಾರಂಟಿ ಯಾರು ಕೊಡ್ತಾರೆ ಹೇಳಿ?
ಹ್ಞೂ,
ನಮ್ಮ ಥರ ಗ್ಯಾರಂಟಿ ಇರೋದು. 10 HP ನಿಮ್ಮ ಸ್ಟಾರ್ಟ್ರು ಹೊರಗಡೆ ಹೋದರೆ 10,000 ಪ್ಲಸ್ಸಲ್ಲಿದೆ, 8,000 10,000 ಪ್ಲಸ್.
ಹೌದು.
ನಾನು 7,000 ಕೊಡ್ತೀನಿ ವಿತ್ ಆಟೋ, ವಿತ್ ಆಟೋ 7,000 ಕೊಡ್ತೀನಿ.
ಹಾಂ, ಸೂಪರ್. ಓಕೆ.
ಬರೀ ನಮ್ಮ ಸರ್ ನನಗೆ ಇದೇನು ಬಾಕ್ಸ್ ಬೇಡ, ಏನು ಬೇಡ, ಬರೀ ಫ್ಯೂಸ್ ಸೆಟ್ ಮಾತ್ರ ಕೊಡೀನಿ. 2,500 ರೂಪಾಯಿ ಒಂದು ಸೆಟ್ಟು, ಬರೀ 2,500.
ಬರೀ 2,500. ಓಕೆ.
ಫ್ಯೂಸ್ ಇರ್ತದೆ, MCB ಇರ್ತದೆ, ನಾನು ನಿಮ್ಗೆ ಆವಾಗಲೇ ತೋರಿಸ್ನಲ್ಲ, ಅದು ಫುಲ್ ಸೆಟ್ ಇರ್ತದೆ.
ಹಾಂ,
ಇಲ್ಲ ಸರ್ ನಾನು ಬರೀ ಖಾಲಿ ಬಾಕ್ಸ್ ಮಾತ್ರ ಕೊಡಿ ಸರ್ ಅಂದರೆ 4,200 ಖಾಲಿ ಬಾಕ್ಸ್ ಕೊಡ್ತೀನಿ.
ಖಾಲಿ ಬಾಕ್ಸು.
ಹಾಂ, ವಿತ್ ಐಲಮ್ ಶೀಟ್ ಹಾಕಿರ್ತೀನಿ ಎರಡು ಕಡೆನೂ.
Okay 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 sir, ಎಷ್ಟಾಗುತ್ತೆ ಸರ್ ಟೋಟಲ್ ಎಲ್ಲ ಸೇರಿ?
ಸರ್ ಇದೆಲ್ಲ ಟೋಟಲ್ ನಿಮಗೆ ಇಷ್ಟು ಮೂರನ್ನೂ ಕೂಡ ನಿಮ್ಗೆ ಆಫರ್ ರೇಟಲ್ಲಿ ಅಂದರೆ 11,500 ರೂಪಾಯಲ್ಲಿ ಕೊಡ್ತಾಯಿದ್ವಿ.
ಹಾಂ ಹಾಂ, 11,500 ರೂಪಾಯಿ.
ಹೌದು,
ಸೊ ಎಲ್ಲ ಅದರಲ್ಲೇ ಫಿಕ್ಸ್ ಮಾಡಿರ್ತೀರಾ ಹೆಂಗೆ?
ಎಲ್ಲ ಫಿಕ್ಸ್ ಮಾಡಿರ್ತೀವಿ.
ಹಾಂ ಹಾಂ,
ಬಾಕ್ಸು, ಸ್ಟಾರ್ಟ್ರು ಮತ್ತು ಇದು ಫ್ಯೂಸ್ ಸೆಟ್ಟು ಅಸೆಂಬ್ಲಿ ಪೂರ್ತಿ ನಿಮಗೆ 11,500 ರೂಪಾಯಿ ಸಿಗ್ತದೆ. 7.5 HPವರೆಗೂ.
7. ಹಾಂ,
ಹೌದು, 10ರಿಂದ 15 HP ಅಂದರೆ 14,000 ರೂಪಾಯಿ ಕೊಡ್ತೀನಿ.
14,000 ರೂಪಾಯಿ.
ಹೌದು
ಓಕೆ ಸರ್, ವಾರಂಟಿ ಎಷ್ಟು ಸರ್?
ಸರ್, ಒಂದು ವರ್ಷ.
ಒಂದು ವರ್ಷ ವಾರಂಟಿ.
ಒಂದು ವರ್ಷ ನೀವು ಸ್ಟಾರ್ಟ್ರಲ್ಲಿ ಏನೇ ಆದ್ರೂ ಹೊಸ ಫೀಸ್ ಕೊಡ್ತೀನಿ, ಅದ್ರ ಬಗ್ಗೆ ನಿಮಗೆ ಡೌಟೇ ಬೇಡ.
ಹಾಂ,
ನೀವು ಹಳೆ ಸ್ಟಾರ್ಟ್ರ್ ತೊಗೊಂಬನ್ನಿ, ಇಡೀ ಹೊಸ ಸ್ಟಾರ್ಟ್ರ್ ತೊಗೊಂಡು ಹೋಗ್ಬೋದು. ಒಂದು ಸಣ್ಣ ಪ್ರಾಬ್ಲಮ್ ಆದರೂ ಕೂಡ ನಾವು ಒಂದು ವರ್ಷ ಪೀಸ್ ಟು ಪೀಸ್ ವಾರಂಟಿ ಕೊಡ್ತೀನಿ.
ಓ
ನೀವೇ ನೋಡಿದ್ರಲ್ಲ, ಇಲ್ಲಿ ಫ್ಯಾಕ್ಟ್ರಿನೆಲ್ಲ ನಾನೇ ನಿಂತ್ಕೊಂಡು ಮಾಡಿಸ್ತೀನಿ. ನಮ್ಗೆ ಯಾವ ಥರ ನಮಗೆ ಇದೆಲ್ಲ ಚೆನ್ನಾಗಿದೆ ಅಂತ ನನಗೆ ಅನಿಸ್ಬೇಕು, ಆ ಥರ ರೀತಿಯಲ್ಲಿ ನಾನು ರೆಡಿ ಮಾಡಿಸಿ ಕೊಡ್ತಾಯಿದ್ದೀನಿ ಸರ್ ಇದು.
ಹೌದು. ಹ್ಞೂ, ಹೌದು. ಓಕೆ, ರೈತರ ರೆಸ್ಪಾನ್ಸ್ ಹೆಂಗಿದೆ ಸರ್ ನಿಮಗೆ?
ಸರ್ ತುಂಬ ಚೆನ್ನಾಗಿದೆ ಸರ್.
ಹಾಂ
ಸರ್ ಸ್ಟಾರ್ಟ್ರೆಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನನಗೆ ಇದೇ ಥರನೇ ಬೇಕು.
ಹಾಂ,
ಒಂದು ತೊಗೊಂಡಿರೋರು ನಾಲ್ಕು ನಾಲ್ಕು ತೊಗೊಳ್ತಾ ಇದ್ದಾರೆ.
ಓಕೆ,
ಯಾಕಂದ್ರೆ ಈ ಥರ ಯಾರು ಮಾಡಿಲ್ಲ ಸರ್.
ಖಂಡಿತ.
ಯಾರು ಮಾಡ್ಕೊಡ್ತಾರೆ ಈ ಥರ ಆ್ಯಡ್ ಮಾಡ್ತೀವಿ ಮಾಡೋದು? ಒಂದೇ ಸಲ ಎಲ್ಲ ಇತ್ತು ಫಿಕ್ಸಿಂಗ್ ಇರುತ್ತೆ, ನೀವೇನೂ ಚೇಂಜ್ ಮಾಡೋಂಗಿಲ್ಲ.
ಹೌದು. ಹಾಂ,
ಆಮೇಲೆ ಊರಲ್ಲಿ ಮೆಕ್ಯಾನಿಕ್ಗಳಿಗೆ ಏನು ತೊಂದರೆನೇ ಇರಲ್ಲ.
ಹೌದು.
ಸೀದಾ ತೊಗೊಂಡು ಹೋಗ್ತಾರೆ, ಬಾಕ್ಸ್ನ ನೆಡ್ತಾರೆ, ಕಾಂಕ್ರೀಟ್ ಹಾಕಿ ನೆಟ್ಬಿಟ್ಟು ಸೀದಾ ಕನೆಕ್ಷನ್ ಕೊಡೋದಷ್ಟೇ,
ಹಾಂ ಹಾಂ, ಎಲ್ಲ ರೆಡಿಮೇಡ್ ಸಿಗುತ್ತೆ.
ರೆಡಿ ಇರುತ್ತೆ ನಮ್ಮ ಹತ್ರನೇ.
ಓಕೆ.
ಈಗ ಎಷ್ಟು HPಗೆ ಎಷ್ಟು HP starter ಕೊಡಬೇಕು ಅನ್ನೋದು ನಮ್ಮ ಹತ್ರ ಗೊತ್ತಿರುತ್ತಲ್ವಾ, ಹಾಗಾಗಿ ಡೈರೆಕ್ಟಾಗಿ ಸೊ ಲೋಡ್ ಮಾಡಪ್ಪ, ತೊಗೊಂಡೋಗಪ್ಪ, ಫಿಕ್ಸ್ ಮಾಡಿ ಹಾಕಿ ಸ್ಟಾರ್ಟ್ ಮಾಡಿ ಓಡಿಸ್ತಾರಪ್ಪ ಅಂತ ಹೇಳ್ತೀವಿ
ಹಾಂ, ಓಕೆ ಓಕೆ ಸರ್, ಧನ್ಯವಾದ ಸರ್ ನಿಮಗೆ.
sir. Thank you sir.